ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನೇನು ಲಾಸ್ಟ್ ವಿಡಿಯೋದಲ್ಲಿ ಮಂತ್ರಾಲಯದ ಪ್ರಯಾಣದ ರಾಯರ ದರ್ಶನದ ಕುರಿತಾಗಿ ವಿಡಿಯೋ ಹಾಕಿದ್ದೆ, ಅದರ ಒಂದು ಕಂಟಿನ್ಯೂ ವಿಡಿಯೋನ ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾವು ರಾಯರ ದರ್ಶನಕ್ಕೆ ಮಂತ್ರಾಲಯಕ್ಕೆ ಹೋದಾಗ ಹೇಗಿತ್ತು ನಮ್ಮ ಅನುಭವ, ಹಾಗೆ ನಿಮಗೆ ಆ ಒಂದು ಸನ್ನಿಧಿಯನ್ನು ತೋರಿಸ್ತಾ ಇದ್ದೀನಿ ಗೈಸ್. ನೋಡಿ, ಇದು ಮಂತ್ರಾಲಯ ಹೊರಗಿನ ಒಂದು ಎಂಟ್ರೆನ್ಸ್ ನಾನು ನಿಮಗೆ ತೋರಿಸಿ ಒಂದು ಎಂಡಿಂಗ್ ಮಾಡಿದ್ದೆ. ಸೊ ಹೀಗೆಲ್ಲ ಇದೆ, ತುಂಬ ಭಕ್ತಾದಿಗಳಲ್ಲಿ ಇದ್ದರು. ಸೊ ನೋಡಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅನ್ನುವಂಥ ಶ್ಲೋಕವನ್ನು ನಾವು ಎಂಟ್ರೆನ್ಸಲ್ಲಿ ಕಾಣಬಹುದು. ಸೊ ರಾಯರ ಒಂದು ಮೂರ್ತಿ ಹೇಗಿದೆ ಒಳಗೆ ಅನ್ನುವಂಥದ್ದು ಕೂಡ ನಮಗಿಲ್ಲಿ ಎಂಟ್ರೆನ್ಸಲ್ಲಿ ಕಾಣಿಸುತ್ತೆ. ಸೊ ಇದು ಎಂಟ್ರೆನ್ಸ್ ಆಗಿರುತ್ತೆ ನಾವು ಹೋಗುವಂಥದ್ದು. ತುಂಬ ಚೆನ್ನಾಗಿತ್ತು ಗೈಸ್. ನಾನು ಈಗಾಗಲೇ ನಿಮಗೆ ತೋರಿಸಿದ್ದೆ ಹೇಗಿತ್ತು ದೇವಸ್ಥಾನ, ನೈಟ್ ನಮಗೆ ಹೇಗೆಲ್ಲ ಆ ಒಂದು ಲೈಟಿಂಗ್ಸ್ ಹೇಗಿತ್ತು ಅನ್ನೋ ಒಂದು ಶೂಟ್ ನಾನು ನಿಮಗೆ ಹಾಕಿದ್ದೆ ಸೊ ಲಾಸ್ಟ್ ವಿಡಿಯೋದಲ್ಲಿ. ಸೊ ನಾವು ಅಲ್ಲಿಗೆ ಹೋದಾಗ ನಮ್ಮ ನೇಬರ್, ನಮ್ಮ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು, ನಮಗೆ ತುಂಬ ಆತ್ಮೀಯ ಭವ್ಯ ಮ್ಯಾಮ್, ಶ್ರೀನಿಕಾ ಹಾಗೆ ಭೂಮಿಕಾ ಪೈ ಕೂಡ ನಮಗೆ ಸಿಕ್ಕಿದ್ರು, ತುಳಸಿದಾಸ್ ಸರ್ ಕೂಡ ಸಿಕ್ಕಿದ್ರು. ಅವ್ರು ನಾವು ಭೇಟಿಯಾದ್ವಿ. ಸೊ ಅದಿತಿಗೆ ಅವರಂದರೆ ತುಂಬ ಇಷ್ಟ, ಹಾಗೆ ಅವರು ಕೂಡ ಅದಿತಿನ ತುಂಬ ಇಷ್ಟಪಡ್ತಾರೆ. ಸೊ ನೆಕ್ಸ್ಟ್ ನಾವು ಪಂಚಮುಖಿ ಆಂಜನೇಯಕ್ಕೆ ಹೋಗುವ ದಾರಿಯಲ್ಲಿ ಈ ರೀತಿ ಒಂದು ಅಭಯಾಂಜನೇಯ ಅನ್ನುವ ಒಂದು ದೇವಾಲಯಕ್ಕೆ ನಾವು ಒಂದು ವಿಸಿಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಒಂದು ಸಿಂಗಲ್ ಸ್ಟೋನಲ್ಲಿ ಆಂಜನೇಯನ ನಿರ್ಮಿಸಿದ್ರು. ತುಂಬ ಚೆನ್ನಾಗಿದೆ ನೋಡಿ. ತುಂಬ ಫೀಟ್ ಒಂದು ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ತುಂಬ ಚೆನ್ನಾಗಿತ್ತು ಅದು. ಅದಾದಮೇಲೆ ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಎಂಟ್ರೆನ್ಸ್ ಹೀಗೆಲ್ಲ ಕಾಣಿಸ್ತಾ ಇದೆ ನೋಡಿ ಗಾಯ್ಸ್. ನಾವೀಗ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದ್ವಿ. ಸೊ ಯಾರೇ ಆಗಲಿ ಮಂತ್ರಾಲಯಕ್ಕೆ ಹೋದಾಗ ರಾಯರ ದರ್ಶನ ಆದಮೇಲೆ ಪಂಚಮುಖಿ ಆಂಜನೇಯ ದರ್ಶನವನ್ನು ನಾವು ಮಾಡಲೇಬೇಕಾಗತ್ತೆ. ಸೊ ಅದೊಂದು ಪ್ರತೀತಿ ಕೂಡ ಇದೆ. ಹಾಗಾಗಿ ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಈಗ ಬಂದ್ವಿ. ನೋಡಿ, ಇವಾಗ ನಾವು ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಸೊ ತುಂಬ ಹಳೆ ಕಾಲದ ಒಂದು ಹಿಂದಿನ ಕಾಲದ ದೇವಸ್ಥಾನ ಇದು. ನೋಡಿ, ಎಂಟ್ರೆನ್ಸಲ್ಲೇ ಈ ರೀತಿ ಒಂದು ಆಂಜನೇಯನ ಪಾದುಕೆಗಳನ್ನು ಇಟ್ಟು ಪೂಜೆಗಳನ್ನು ಮಾಡುವಂಥದ್ದು. ಸೊ ಆ ಪಾದುಕೆಗಳನ್ನು ಅವ್ರು ಧರಿಸ್ತಾ ಇದ್ರು ಅನ್ನುವಂಥ ಪ್ರತೀತಿ ಇದೆ. ತುಂಬ ಚೆನ್ನಾಗಿದೆ ನೋಡಿ ಗೈಸ್, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗಿದೆ ದೇವಸ್ಥಾನದ ಹೊರಗಡೆ ಒಂದು ಬೆಟ್ಟದ ಒಂದು ಗುಡ್ಡದ ಮಧ್ಯದಲ್ಲಿ ಸುತ್ತಲಿನ ಒಂದು ಪರಿಸರದ ಒಂದು ಕಾಡಲ್ಲಿ ಸ್ವಾಮಿ ಒಡೆದು ಮೂಡಿರುವಂಥದ್ದು ಆಂಜನೇಯ ಸ್ವಾಮಿ. ತುಂಬ ಚೆನ್ನಾಗಿದೆ.
ನಿಜವಾಗ್ಲೂ ಎಷ್ಟು ಹೊರಗಡೆ ಎಲ್ಲ ತುಂಬ ಬಿಸಿಲಿತ್ತು, ಬಟ್ ದೇವಸ್ಥಾನದ ಒಳಗಡೆ ತುಂಬ ತಂಪು ಅನ್ನಿಸ್ತಾ ಇತ್ತು ನಮಗೆ. ಯಾಕೆ ಅಂದರೆ ಕಲ್ಲಿನಿಂದ ಬಂಡೆ ಕಲ್ಲುಗಳಿಂದ ನಿರ್ಮಾಣವಾಗಿರುವಂಥ ಒಂದು ಟೆಂಪಲ್ ಇದು. ಸೊ ಇಲ್ಲಿ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು 12 ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ್ರಂತೆ. ಕಲಿಯುಗದಲ್ಲಿ ಮೊದಲ ಬಾರಿಗೆ ಆಂಜನೇಯ ಸ್ವಾಮಿ ನಮ್ಮ ರಾಘವೇಂದ್ರ ಸ್ವಾಮಿಯವರಿಗೆ ಕಾಣಿಸಿಕೊಂಡಿರುವಂಥದ್ದು ಪ್ರತ್ಯಕ್ಷ ಆಗಿ ಅನ್ನುವಂಥ ಒಂದು ಪ್ರತೀತಿ ಕೂಡ ಇಲ್ಲಿ ನಮಗೆ ನೋಡಬಹುದು. ನೋಡಿ, ನಿಜವಾಗ್ಲೂ ಆಂಜನೇಯ ಸ್ವಾಮಿ ಕಾಣಿಸ್ಕೊಂಡಿದೆ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಅಂದರೆ ನಿಜವಾಗ್ಲೂ ಒಂದು ಎಷ್ಟು ಆ ಒಂದು ನಂಬಿಕೆ, ಹೇಗೆಲ್ಲ ಒಂದು ಒಂದು ಪಾಸಿಟಿವ್ ಇದು ಇದೆ ಅನ್ನುವಂಥದ್ದು ಇಲ್ಲಿ ತುಂಬ ಚೆನ್ನಾಗಿದೆ ಗೈಸ್. ಒಂದು ಸುತ್ತಲಿನ ಪರಿಸರವನ್ನು ನೀವು ಗಮನಿಸ್ಬೋದು. ತುಂಬ ಜನ ಇಲ್ಲಿ ಕೂಡ ಸೇರಿದ್ರು. ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗಿದ್ರು ಅದರ ನೆಕ್ಸ್ಟು ಇಲ್ಲಿಗೆ ಒಂದು ವಿಸಿಟ್ ಮಾಡಿ ಅವರು ಹೋಗ್ತಾರೆ ಅನ್ನುವಂಥದ್ದು. ನಾವು ಕೂಡ ಇಲ್ಲಿ ಬಂದ್ವಿ ನೋಡಿ. ಅದಿತಿನ ಎತ್ಕೊಂಡಿದ್ರು ಅಭಿ.
ಗರ್ಭಗುಡಿಯಲ್ಲಿ ಮಾತ್ರ ದೊರೆಯುತ್ತವೆ. ಕೇಸರಿ ಪಂಚಮುಖಿ ಆಂಜನೇಯ ಸ್ವಾಮಿ ವಿಗ್ರಹಗಳು ಇಲ್ಲಿನ ಮೂಲ ಅರ್ಚಕರು ಪೂಜೆ ಮಾಡುತ್ತಿರವು ಗರ್ಭಗುಡಿಯಲ್ಲಿ ಮಾತ್ರ ದೊರೆಯುತ್ತವೆ. ಪಂಚಮುಖಿ ಮಹಾಪವಿತ್ರಗಳು ಇಲ್ಲಿನ ಮೂಲ ಅರ್ಚಕರು ಪೂಜೆ ಮಾಡುತ್ತಿರವು ಗರ್ಭಗುಡಿಯಲ್ಲಿ ಮಾತ್ರ ದೊರೆಯುತ್ತವೆ.
ಈಗ ನೋಡಿ, ನಾವು ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಈ ರೀತಿ ಮೆಟ್ಟಿಲುಗಳ ವ್ಯವಸ್ಥೆ, ಸ್ಟೆಪ್ಸ್ ಇದೆ. ಸೊ ನೆಕ್ಸ್ಟು ನಾವು ದೇವರ ದರ್ಶನವನ್ನು ಮುಗಿಸಿ ಈಗ ಕೆಳಗೆ ಬರ್ತಾ ಇದ್ದೀವಿ ಗೈಸ್. ಒಂದು ಬಂಡೆ ಕಲ್ಲಿನಲ್ಲಿ ದೇವರು ಆಂಜನೇಯ ಸ್ವಾಮಿ ಒಡೆದು ಮೂಡಿರುವಂಥದ್ದು. ಒಳಗೆ ನಾವು ಶೂಟ್ ಮಾಡೋಕ್ಕಿಲ್ಲ, ಫೋಟೋ ತೆಗಿಲಿಕ್ಕಿಲ್ಲ. ಸೊ ಹೊರಗಡೆ ನಾವು ದೇವರ ದರ್ಶನವನ್ನು ಮುಗಿಸಿ ಇವಾಗ ಬಂದ್ವಿ ನೋಡಿ. ಇದು ಎಕ್ಸಿಟ್ಟು. ಇದು ದೇವ್ರ ದರ್ಶನ ಆಗಿ ಇಲ್ಲಿಂದನೇ ವಾಪಸ್ ಬರಬೇಕು ನಾವು ಪುನಃ. ಸೊ ಹೊರಗಡೆ ಬಂದರೆ ಈ ರೀತಿಯಾಗಿ ಒಂದು ಶಾಪ್ ಇದೆ. ಹೂಗಳು, ಹಣ್ಣುಗಳು, ಪೂಜಾ ಸಾಮಗ್ರಿಗಳಾಗಿರ್ಬೋದು. ಸೊ ನಮಗೆ ಬೇಕಾಗುವಂಥ ವಸ್ತುಗಳು ಯಾವುದು ಇರುತ್ತೆ ಯೂಶ್ವಲಿ ಶಾಪ್ಸ್ ಎಲ್ಲ, ಆ ರೀತಿಯಾದಂಥ ಒಂದು ಶಾಪ್ಗಳನ್ನು ನಾವು ಇಲ್ಲಿ ಕಾಣ್ಬೋದು. ತುಂಬ ಪ್ರಶಾಂತವಾಗಿದೆ ಜಾಗ, ತುಂಬ ಸ್ಪೇಷಿಯಸ್ ಆಗಿದೆ, ಚೆನ್ನಾಗಿದೆ. ಒಂದು ಸುತ್ತಲಿನ ಕಾಡಿನ ಮಧ್ಯದಲ್ಲಿ ಒಂದು ವಾತಾವರಣ ಅಂತಲೇ ಹೇಳ್ಬೋದು. ಸೊ ಇವಾಗ ನಾವು ದೇವಸ್ಥಾನದ ದರ್ಶನವನ್ನು ಮುಗಿಸಿ ಪುನಃ ನಮ್ಮ ಒಂದು ಜರ್ನಿಯನ್ನು ಕಂಟಿನ್ಯೂ ಮಾಡ್ತೀವಿ. ಸೊ ಇಲ್ಲಿಂದ ಪಂಚಮುಖಿ ಆಂಜನೇಯ ದೇವಸ್ಥಾನದಿಂದ ನಾವು ಪುನಃ ಬಳ್ಳಾರಿಗೆ ತೆರಳ್ತಾ ಇದ್ದೀವಿ. ಸೊ ಪುನಃ ಬಳ್ಳಾರಿಗೆ ಹೋಗ್ತಾ ಇರುವಂಥದ್ದು. ಸೊ ಅದಾದಮೇಲೆ ನಾವೀಗ ರೂಮಿಗೆ, ಹೊಸಪೇಟೆಯಲ್ಲಿರುವಂಥ ರೂಮಿಗೆ ಬಂದ್ವಿ.
ನಾವು ಬಂದಿದ್ದೀವಿ ನೋಡಿ ರೆಸ್ಟೋರೆಂಟ್ ಹೋಟೆಲ್. ನಾವು ನಾಳೆ ಹಂಪೆ 7 ಪ್ಲೇಸಸ್ಸಿಗೆ ಹೋಗ್ತೀವಿ, 7 ಪ್ಲೇಸಸ್. ಅದಕ್ಕೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ.
ನೋಡಿ ಗೈಸ್, ನಾವಿವಾಗ ಹೊಸಪೇಟೆಲಿರೋ ಒಂದು ಲಾಡ್ಜಲ್ಲಿ ಇದ್ದೀವಿ.
ಇದು ತುಂಬಾ
ಅದಿತಿ ಕಾರಲ್ಲೇ ಮಲ್ಕೊಂಡ್ಬಿಟ್ಲು. ನೋಡಿ ಗೈಸ್, ರೂಮ್ ಹೀಗಿದೆ, ತುಂಬ ಚೆನ್ನಾಗಿದೆ ರೂಮು, ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನಾವೊಂದು ರೂಮಲ್ಲಿದ್ದೀವಿ, ಅಭಿನಂದನ್ ಮತ್ತು ಅತ್ತೆ ಒಂದು ರೂಮಲ್ಲಿದ್ದಾರೆ. 2 ರೂಮ್ ಮಾಡಿದ್ದೀವಿ. ಸೊ ಇದು ಸ್ವಲ್ಪ ಸಣ್ಣ ರೂಮ್ ಆಗಿರೋದ್ರಿಂದ ಹಾಗೆ ಅವರು ಸಪ್ರೇಟಾಗಿ ಆ ರೂಮಲ್ಲಿದ್ದಾರೆ ಗೈಸ್.
ಇನ್ನೊಂದು
ಚೆನ್ನಾಗಿದೆ ರೂಮು. ಹೊರಗಿದೆಲ್ಲ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿಯಾಗಿ ಒಂದು ಮಿರರ್ ಇದೆ. ಹಾಗೆ ಇಲ್ಲೊಂದು ವಾರ್ಡ್ರೋಬ್, ಜಸ್ಟ್ ವಸ್ತುಗಳಿಡ್ಲಿಕ್ಕೆ TV ವ್ಯವಸ್ಥೆ ಕೂಡ ಇದೆ. ಹಾಗೆ ನೋಡಿ, ಈ ಥರ ಒಂದು ಕೂತ್ಕೊಂಡು ಮಾತಾಡ್ಲಿಕ್ಕೆ ಒಂದು ಸಿಟ್ ಔಟ್ ಥರ. ಸೊ ಎಕ್ಸ್ಟ್ರಾ ಬೆಡ್ ಕೂಡ ಹಾಕಿದ್ದಾರೆ. ನೋಡಿ, ಈ ಥರ ಒಂದು ಬೆಡ್ ಇದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ನೋಡಿ, ಟೇಬಲ್ ಲೈಟ್ ಕೂಡ ಇದೆ.
ಹಾಗಾಗಿ ಈಗ ನಿಮ್ಗೆ ಈಟಿಂಗ್ಸ್ ಥಿಂಗ್ಸಿಗೆ ಏನಾದ್ರು ಬೇಕಿದ್ರೆ ಈ ಮೆನ್ಯೂ ಇಟ್ಟಿರ್ತಾರೆ. ಇದು ಯಾವ ಊರು ಅಂದ್ರೆ ನಿಮ್ಗೆ ಗೊತ್ತಿದೆಯಲ್ಲ, ಆ ಊರ್ನ ನಮ್ಮಮ್ಮ ಹೇಳ್ತಾರೆ. ಇದು one of the best hotel ಈ ಊರ್ನ.
ನೋಡಿ, ಈ ರೀತಿಯಾಗಿದೆ ಗೈಸ್. ನೀವು ಕೂಡ ಹೊಸಪೇಟೆಗೆ ಬಂದರೆ ಒಂದು ಈ ರೀತಿ ಲಾಡ್ಜಲ್ಲಿ ನೀವು ಸ್ಟೇ ಆಗ್ಬೋದು.
ಇದು.
1 ಡೇ 2 ಡೇಸಿಗೆ ಓಕೆ, ಚೆನ್ನಾಗಿದೆ. ಫ್ಯಾಮಿಲಿ ಬಂದು ಉಳಿಬೋದು ಗೈಸ್. ಹೀಗೆ ನಾವು ಹೊಸಪೇಟೆಯಲ್ಲಿರುವ ಹೋಟೆಲ್ ಮಲ್ಗಿ ಅನ್ನುವಂಥದ್ದಲ್ಲಿ ಅಲ್ಲಿ ನಾವು ಸ್ಟೇ ಆಗಿದ್ವಿ. ಇದರೊಂದಿಗೆ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್.